ಶ್ರಾವಣಿ ಸುಬ್ರಹ್ಮಣ್ಯ. ಸುಬ್ಬು ಪ್ರಾಣಉಳಿಸಿದ ಶ್ರಾವಣಿ. ಸೌದಾಮಿನಿಯಿಂದ ಅಪ್ಪ ಮಗಳ ಬದುಕಿಗೊಂದು ಟ್ವಿಸ್ಟ್. ಶ್ರಾವಣಿ ಸುಬ್ರಹ್ಮಣ್ಯ ಕತೆ ದಿನೇ ದಿನೇ ಇಂಟ್ರೆಸ್ಟಿಂಗ್ ಆಗಿದೆ. ತಾಯಿಯನ್ನೇ ಕಾಣದ ಶ್ರಾವಣಿಗೆ ತಂದೆ ಪ್ರೀತಿಯನ್ನಾದರೂ ಪಡೆಯುವ ಹಂಬಲೆ. ಅದಕ್ಕಾಗಿಯೇ ಸಾಕಷ್ಟು ಪ್ರಯತ್ನ ಪಡುತ್ತಾ ಇರುತ್ತಾಳೆ. ಆದರೆ ತಂದೆಯಿಂದ ಅವಳಿಗೆ ಆಗುವುದು ಮಾತ್ರ ಬರೀ ನೋವು. ಅದರಲ್ಲೂ ಅತ್ತೆ ವಿಜಯಾಂಬಿಕೆಯಿಂದ ಶ್ರಾವಣಿಯ ಜೀವಕ್ಕೆ ಸಂಕಷ್ಟ ಸಿಲುಕುತ್ತಲೇ ಇರುತ್ತಾಳೆ. ವೀರೇಂದ್ರನಿಗೆ ಹೆಂಡತಿಯನ್ನು ಕಂಡರೆ ಆಗದಂತೆ ಮಾಡಿದ್ದಾಳೆ ವಿಜಯಾಂಬಿಕೆ. ಹೀಗಾಗಿಯೇ ಮನೆಯಲ್ಲಿ ಒಂದೇ ಒಂದು ಫೋಟೋ ಕೂಡ ಇಲ್ಲ. ಆಗಿರಲಿ, ಶ್ರಾವಣಿಯ ಅಮ್ಮನ ಹೆಸರು ಎಂಬುದು ಕೂಡ ಇಲ್ಲಿಯವರೆಗೆ ತಿಳಿದಿಲ್ಲ. ಮನೆಯಲ್ಲೂ ಕೂಡ ಯಾರೂ ಆ ವಿಚಾರವನ್ನು ಮಾತನಾಡುವಂತೆ ಇರಲಿಲ್ಲ. ಹೀಗಾಗಿ ಶ್ರಾವಣಿಗೆ ಅಮ್ಮನ ಬಗ್ಗೆ ತಿಳಿದುಕೊಳ್ಳಬೇಕೆಂದು ಎಲ್ಲ ದಾರಿಗಳು ಮುಚ್ಚಿ ಹೋಗಿದ್ದವು. ಇದೀಗ ಪೂಜೆಗೆ ಬಂದ ಸೌದಾಮಿನಿಯಿಂದ ವಿಚಾರಗಳು ಬಯಲಾಗುವ ಸಾಧ್ಯತೆ ಇದೆ. ಅಮ್ಮನ ಬಗ್ಗೆ ತಿಳಿಯುವ ಕಾತರ ಶ್ರಾವಣಿಗೆ. ಬಲು ಅಪರೂಪಕ್ಕೆ ಸೌದಾಮಿನಿ ವೀರೇಂದ್ರನ ಮನೆಗೆ ಬಂದಿದ್ದಾಳೆ. ಸೌದಾಮಿನಿ ಹಾಗೂ ನಂದಿನಿ ಬೆಸ್ಟ್ ಫ್ರೆಂಡ್ಸ್. ಎಲ್ಲ ವಿಚಾರವನ್ನು ಸೌದಾಮಿನಿಗೆ ಗೊತ್ತಿದೆ. ಹೀಗಾಗಿಯೇ ವಿಜಯಾಂಬಿಕೆ ಫುಲ್ ಟೆನ್ಷನ್ನಲ್ಲಿದ್ದಾಳೆ. ಪೂಜೆಯ ಮುನ್ನವೇ ಸೌದಾಮಿನಿಗೆ ವಿಜಯಾಂಬಿಕೆಗೆ ಮತ್ತಷ್ಟು ಟೆನ್ಷನ್ ಕೊಟ್ಟಿದ್ದಾಳೆ. ನಂದಿನಿಯ ಹೆಸರು ಹೇಳಿದ್ದಾಳೆ. ನಂದಿನಿ ನನ್ನ ಅಮ್ಮನ ಹೆಸರೆಂದು ತಿಳಿದ ಶ್ರಾವಣಿ ಫುಲ್ ಖುಷಿಯಾಗಿದ್ದಾಳೆ. ಸೌದಾಮಿನಿಯಿಂದನೇ ವಿಜಯಾಂಬಿಕೆಯ ಮೋಸ ಬಯಲಾಗುವ ಸಾಧ್ಯತೆ ಇದೆ. ಮದನ್ಗೆ ಸುಬ್ಬು ಟಾರ್ಗೆಟ್. ಇತ್ತ ತಾಯಿಯ ಹೆಸರು ಗೊತ್ತಾದ ಬಳಿಕ ಖುಷಿಯಲ್ಲಿದ್ದ ಶ್ರಾವಣಿಗೆ ಆಘಾತಕಾರಿ ಘಟನೆ ಕಣ್ಣಿಗೆ ಬಿದ್ದಿದೆ. ಸುಬ್ಬುಗೆ ಅಪಘಾತವಾಗಿದೆ. ಶ್ರಾವಣಿಯನ್ನು ಪಡೆಯುವ ಸಲುವಾಗಿ ಮದನ್ ಸುಬ್ಬುನ ಟಾರ್ಗೆಟ್ ಮಾಡಿದ್ದಾನೆ. ಶ್ರೀವಲ್ಲಿ ಗಾಡಿಯಲ್ಲಿ ಬರ್ತಾ ತರಕಾರಿಯನ್ನೆಲ್ಲ ಚೆಲ್ಲಿಕೊಂಡಿದ್ದಳು. ಅವಳಿಗೆ ಸಹಾಯ ಮಾಡಲು ಸುಬ್ಬು ರಸ್ತೆಯಲ್ಲಿ ಬಿದ್ದ ತರಕಾರಿಗಳನ್ನು ಕಾಯುತ್ತಿದ್ದ. ಇದೇ ಸರಿ ಸಮಯ ಎಂದು ತಿಳಿದು ಮದನ್ ಲಾರಿ ಹತ್ತಿಸಲು ಹೇಳಿದ್ದಾನೆ. ಶ್ರಾವಣಿಯಿಂದ ಉಳಿಯಿತು ಸುಬ್ಬು ಜೀವ. ಸುಬ್ಬುಗೆ ಜೋರು ಅಪಘಾತವಾಗಿದ್ದು ತಲೆಯಲ್ಲಿ ಜೋರು ರಕ್ತ ಬಂದಿದೆ. ಆಗ ಶ್ರಾವಣಿ ಕೂಡ ಅಲ್ಲಿಯೇ ಇದ್ದಳು. ತಕ್ಷಣ ಆಂಬ್ಯುಲೆನ್ಸ್ ಕರೆಸಿ ಆಸ್ಪತ್ರೆ ಸೇರಿಸಿದ್ದಾಳೆ. ಆದರೆ ಅಪಘಾತ ತೀವ್ರವಾಗಿದ್ದ ಕಾರಣ ರಕ್ತ ಜಾಸ್ತಿ ಹೋಗಿತ್ತು. ಸುಬ್ಬು ಉಳಿಸಲು ಶ್ರಾವಣಿ ರಕ್ತ ನೀಡಿದ್ದಾಳೆ. ಇದರಿಂದ ಅಪಾಯದ ಅಂಚಿನಲ್ಲಿದ್ದ ಸುಬ್ಬು ಬದುಕುಳಿದಿದ್ದಾನೆ. ಶ್ರಾವಣಿಯನ್ನು ಮಾತನಾಡಿಸುತ್ತಾನೆ ವೀರೇನ್. ವೀರೇಂದ್ರನಿಗೆ ಸುಬ್ಬು ಎಂದರೆ ಪಂಚಪ್ರಾಣ. ಮಗನಿದ್ದಂತೆ. ಪೂಜೆ ಮಾಡುವಾಗಲೇ ವಿಚಾರ ಕಿವಿಗೆ ತಿಳಿದು ಬಿದ್ದಿದೆ. ತಕ್ಷಣ ಅಲ್ಲಿಂದ ಆಸ್ಪತ್ರೆಗೆ ಓಡಿ ಹೋಗಿದ್ದಾನೆ. ಅಷ್ಟರಲ್ಲಿ ಶ್ರಾವಣಿಗೆ ರಕ್ತ ಕೊಟ್ಟು ಸುಬ್ಬು ಪ್ರಾಣ ಕಾಪಾಡಿದ್ದಳು. ವೈದ್ಯರು ಕೂಡ ವೀರೇಂದ್ರ ಅವರ ಬಳಿ ಆ ಹುಡುಗಿ ಸಮಯಕ್ಕೆ ಸರಿಯಾಗಿ ಬಂದಿದ್ದಕ್ಕೆ, ರಕ್ತ ಕೊಟ್ಟಿದ್ದಕ್ಕೆ ಪ್ರಾಣ ಉಳಿಯಿತು ಎಂದಿದ್ದಾಗ ಆಗ ವೀರೇಂದ್ರ ಸುಬ್ಬು ಮನೆಯವರಿಗೆ ಯಾರು ಆ ಹುಡುಗಿ, ನಾನು thanks ಹೇಳಬೇಕು ಎಂದಿದ್ದಾನೆ. ಆಗ ಮನೆಯವರೆಲ್ಲ ಖುಷಿಯಿಂದಾನೆ ಮಗನ ಪ್ರಾಣ ಉಳಿಸಿದ್ದು ಬೇರೆ ಯಾರೂ ಅಲ್ಲ, ನಿಮ್ಮ ಮಗಳು ಶ್ರಾವಣಿ ಅಮ್ಮನವರು ಎಂದಿದ್ದಾರೆ. ಒಂದು ಕ್ಷಣ ವೀರೇಂದ್ರನ ಮನಸ್ಸು ಕದಲಿದೆ. ಶ್ರಾವಣಿಯನ್ನು ನೋಡಿದಾಗ ಮೊದಲಿನ ಕೋಪ ಕಾಣಲಿಲ್ಲ. ಶ್ರಾವಣಿಯ ಒಳ್ಳೆ ಗುಣಗಳನ್ನು ವೀರೇಂದ್ರನು ಬದಲಾಯಿಸಬಹುದು. ಇವಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಅಂಡ್ ಸಬ್ಸ್ಕ್ರೈಬ್ ಮಾಡಿ. Thanks for watching video.